ಕಾರ್ಕಳ ತಾಲೂಕಿನ ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆ ಕಾರ್ಕಳ ಇದರ 2024-25ನೇ ಸಾಲಿನ ವಿದ್ಯಾರ್ಥಿ ಸಂಸತ್ತಿನ ಸಾರ್ವತ್ರಿಕ ಚುನಾವಣೆಯು ನಡೆಯಿತು. ಈ ಚುನಾವಣೆಯಲ್ಲಿ ಎರಡು ವಿದ್ಯಾರ್ಥಿ ಪ್ರಮುಖ ಪಕ್ಷಗಳಾದ ಸ್ಟೂಡೆಂಟ್ಸ್ ರಿಪಬ್ಲಿಕ್ ಪಾರ್ಟಿ ಹಾಗೂ ಸ್ಟೂಡೆಂಟ್ ವೆಲ್ಫೇರ್ ಪಾರ್ಟಿ ಕಣದಲ್ಲಿ ಸ್ಪರ್ಧಿಸಿತ್ತು. ಎರಡು ಪಕ್ಷಗಳಿಂದ ತಲಾ 6 ಕ್ಷೇತ್ರಗಳಲ್ಲಿ 12 ಅಭ್ಯರ್ಥಿಗಳು ಕಣದಲ್ಲಿ ಸ್ಪರ್ಧಿಸಿದ್ದರು. ಮಾದರಿ ಚುನಾವಣೆಯಂತೆ ಮತದಾನ ನಡೆದು ಬಳಿಕ ಮತ ಎಣಿಕೆಯಲ್ಲಿ ಎರಡು ಪ್ರಮುಖ ಪಕ್ಷಗಳಲ್ಲಿ ಪೈಪೋಟಿ ಕಂಡುಬಂದರೂ ಕೊನೆಯ ಕ್ಷಣದಲ್ಲಿ ಫಲಿತಾಂಶದಂತೆ ಸ್ಟೂಡೆಂಟ್ಸ್ ರಿಪಬ್ಲಿಕ್ ಪಕ್ಷವು ರೋಚಕ ಜಯ ಗಳಿಸಿ ಬಹುಮತದೊಂದಿಗೆ ಆಡಳಿತಾರೂಢ ಪಾರ್ಟಿಯಾಗಿ ಆಯ್ಕೆಯಾಯಿತು.
ಆರ್ ಪಕ್ಷಗಳಾಗಿರೋದು, ಎರಡು ಪಕ್ಷಗಳನ್ನು ಕೂಡ ಮಾಡಿದ್ದಾರೆ, SRP ಮತ್ತು SWP ಅಂತ. ಸೊ ಈ ಬಾರಿ ನಮ್ಮದು ಆದಷ್ಟು ವಿಜಯ್.
ನನ್ನ ಹೆಸರು ಮನಸ್ವಿ ಕುಲಾಲ್. ನಾನು ಶ್ರೀ ಭುವನೇಂದ್ರ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇಲ್ಲಿಯ 8ನೇ ತರಗತಿಯ ವಿದ್ಯಾರ್ಥಿನಿ. ನಮ್ಮ ಶಾಲೆಯಲ್ಲಿ ಇವತ್ತು ನಾಯಕರ ಚುನಾವಣೆ ನಡೀತಾ ಇದೆ. ಅದರಲ್ಲಿ ಎರಡು ಪಕ್ಷಗಳು SRP ಮತ್ತೆ SWP. ಅದರಲ್ಲಿ ನಾನು SRP ಇಲ್ಲಿಯ ಅಭ್ಯರ್ಥಿಯಾಗಿದ್ದೇನೆ. ಒಳ್ಳೆಯ ಅನುಭವ. ನಾವು ರಿಯಲ್ ಆಗಿ ಚುನಾವಣೆ ಮಾಡಿದ ಹಾಗೆ ಇದೆ. ನಮ್ಮ ಕ್ಲಾಸಲ್ಲಿ 100% ಎಲ್ಲ ವೋಟ್ ಹಾಕಿದ್ರು.
ನಮಸ್ಕಾರ, ನಾನು ಆರ್ ನಾರಾಯಣ್ ಶೆಣೈ, ಕಾರ್ಕಳದ ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನಾಗಿದ್ದೇನೆ. ಇವತ್ತು ವರ್ಷದ ಪ್ರಾರಂಭದಲ್ಲಿಯೇ, ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿಯೇ ನಾವು ವಿದ್ಯಾರ್ಥಿಗಳಿಗೆ ಸಂಸತ್ತು ಚುನಾವಣೆ ಏರ್ಪಾಟು ಮಾಡಿದ್ದೇವೆ. ವಿದ್ಯಾರ್ಥಿಗಳನ್ನು 50 ಕ್ಷೇತ್ರಗಳಾಗಿ ವಿಂಗಡಿಸಿ ಪ್ರತಿಯೊಂದು ಕ್ಷೇತ್ರಕ್ಕೆ ಎರಡೆರಡು ಪಕ್ಷದ ಅಭ್ಯರ್ಥಿಯನ್ನು ಚುನಾವಣೆಗೆ ನಿಲ್ಲಿಸಿದ್ದೇವೆ. ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲ ಕ್ಷೇತ್ರಗಳಲ್ಲಿ ಗೆದ್ದಂತಹ ಅಭ್ಯರ್ಥಿಗಳು ಯಾವ ಪಕ್ಷಕ್ಕೆ ಬಹುಮತ ಬರ್ತದೆ ಆ ಪಕ್ಷದ ಆ ಎಲ್ಲ ಗೆದ್ದಂತಹ ಅಭ್ಯರ್ಥಿಗಳು ಅವರ ನಾಯಕನನ್ನು ಅವರೇ ಆಯ್ಕೆ ಮಾಡ್ತಾರೆ. ಹೆಚ್ಚು ಮೆಜಾರಿಟಿ ಬಂದಂತಹ ಪಕ್ಷದ ಸರ್ಕಾರ ರಚನೆ ಆಗ್ತದೆ. ಇದೆಲ್ಲ ಮಾಡುವ ಹಿಂದಿನ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನಮ್ಮ ದೇಶದ ವಿಧಾನಸಭಾ ಚುನಾವಣೆಗಳು, ಲೋಕಸಭಾ ಚುನಾವಣೆಗಳು ಯಾವ ರೀತಿ ಆ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ ಅನ್ನುವಂತಹ ಕಲಿಯುವಂತಹ ಉದ್ದೇಶದಿಂದ ಆ ಪಾಠದಲ್ಲಿ ಹೇಳುವುದಕ್ಕಿಂತ ಅವರಿಗೆ ಚಟುವಟಿಕೆ ಮೂಲಕ ಚುನಾವಣಾ ಪ್ರಕ್ರಿಯೆ ಚೆನ್ನಾಗಿ ಅರ್ಥ ಆಗಲಿ ಅಂತ ಹೇಳಿ ನಾವು ಈ ಏರ್ಪಾಟನ್ನು ಮಾಡಿದ್ದೇವೆ. ಮತ್ತೊಮ್ಮೆ ನಾನು ಅಭಿನಂದನೆ.